ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಪ್ರಾಮಾಣಿಕ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಬಹಳ ಜನರು ಆಗಿ ಹೋಗಿದ್ದಾರೆ ರಾಜಕೀಯ ಕ್ಷೇತ್ರದಲ್ಲಿ. ಅಂಥವರ ವಿಷಯಗಳನ್ನು ನಮ್ಮ ಯುವಕರು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ತಿಳ್ಕೊಳ್ಬೇಕು. ಪ್ರಾಮಾಣಿಕತೆಯಲ್ಲಿಂತೆ ನಮ್ಮ ದೇಶ ನಡೆದದ್ದು. ಚಾಣಕ್ಯನಿಂದ ಹಿಡ್ಕೊಂಡು ಇವತ್ತಿನವರೆಗೆ ಎಷ್ಟೋ ಜನರು ರಾಜಕೀಯ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಹೋಗಿದ್ದಾರೆ. ಗುಲ್ಜಾರಿಲಾಲ್ ನಂದಾ, ಅದೇ ಪ್ರಕಾರ ಬ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ, ಅದೇ ಪ್ರಕಾರ ನಮ್ಮ Lal Bahadur Shastri, Sarvepalli Radhakrishnan, A P J Abdul Kalam, ಎಂತೆಂಥ ಮಹಾನ್ ವ್ಯಕ್ತಿಗಳ ಹೆಸರುಗಳು ಹೇಳಿದ್ರೆ ಇನ್ನೂ ಇನ್ನೂ ಅಷ್ಟಿದಾಗ್ತದೆ. ಅವರು ಪ್ರಾಮಾಣಿಕವಾಗಿ ನೈತಿಕವಾಗಿ ಜೀವನ ಮಾಡಿದ್ದಾರೆ. ಗುಲ್ಜಾರಿಲಾಲ್ ನಂದಾ ಎರಡು ಸಲ ಆಪದ್ಧರ್ಮ ಪ್ರಧಾನಮಂತ್ರಿಗಳು, ಕಾಂಗ್ರೆಸ್ನವರು. ನಾವು ಕಾಂಗ್ರೆಸ್ಸಿಗೆ ಎಲ್ಲ ಮಾತಿಗೆ ವಿರೋಧ ಮಾಡಬಾರ್ದು. ಕಾಂಗ್ರೆಸ್ನಲ್ಲಿ ಅನೇಕ ಒಳ್ಳೆ ಜನರು ಆಗಿ ಹೋಗಿದ್ದಾರೆ. ಎರಡು ಸಲ ಪ್ರಧಾನಮಂತ್ರಿಗಳಾಗಿದ್ದರು. ನೆಹರು ತೀರ್ಕೊಂಡಾಗ, ಇಂದಿರಾ ಗಾಂಧಿ ತೀರ್ಕೊಂಡಾಗ, ಅದಾದಮೇಲೆ ಐದು ಸಲ ಎಂ ಪಿ ಆಗಿದ್ದರು, ಪಾರ್ಲಿಮೆಂಟ್ ಸದಸ್ಯರಾಗಿದ್ದರು. ಎಷ್ಟೋ ಪೋರ್ಟ್ಫೋಲಿಯೋಗಳನ್ನು, ಮಿನಿಸ್ಟ್ರಿಗಳನ್ನು ಸಿಸ್ಟಮೆಟಿಕ್ ಆಗಿ ಅವರು ಇದು ಮಾಡಿದರು. ರಿಟೈರ್ಮೆಂಟ್ ತೊಗೊಂಡ್ಬಿಟ್ರು. ಇನ್ನು ನಾನು ಬರೋದು ಪಿ ವಿ ನರಸಿಂಹರಾವ್ ಬಂದಮೇಲೆ ಅವ್ರು ಹೇಳಿದರು, ನನಗೆ ಸಾಕು, ನಾನು ರಾಜಕೀಯ ಕ್ಷೇತ್ರದಿಂದ ದೂರ ಇರ್ತೀನಿ, ಎಲ್ಲಾದರೂ ಒಂದು ಸೇವಾ ಮಾಡ್ಕೊಂಡಿರ್ತೀನಿ ಅಂತೇಳಿ. ಪೆನ್ಷನು ಬೇಡ ಅಂತ ಹೇಳಿದರು. ಸ್ವಲ್ಪ ದುಡ್ಡಿತ್ತು ಅವರಲ್ಲಿ. ರಾಜಸ್ಥಾನದಲ್ಲಿ ಹೋಗಿ ಒಂದು ಗೋಶಾಲ ತೆಗೆದ್ರು, ಒಂದು ಅನಾಥ ಮಕ್ಕಳ ಶಾಲೆ ತೆಗೆದ್ರು, ಅದೆಲ್ಲ ಒಂದು ಟ್ರಸ್ಟ್ ಮಾಡಿದರು. ವಯಸ್ಸಾಗಿತ್ತು, ಕೈಲಾಗ್ತಿದ್ದಿಲ್ಲ ಅಂತೇಳಿ ಬೇರೆಯವ್ರ ಹೆಸರ ಮೇಲೆ ಟ್ರಸ್ಟ್ ಮಾಡಿ ಎಲ್ಲ ನೀವು ನಡ್ಸ್ಕೊಂಡು ಹೋಗ್ರಿ ಅಂತೇಳಿ ಅವ್ರ ಗಂಡ ಹೆಂಡತಿ ಇಬ್ಬರು ಅಲ್ಲಿರ್ತಿದ್ರು. ಅವರು ಬದ್ಮಾಶ್ಗಿರಿ ಮಾಡಿ ಇವ್ರನ್ನ ಟ್ರಸ್ಟ್ಲಿಂದ ಹೊರಗೆ ಹಾಕಿಬಿಟ್ಟು ಇವ್ರಿಗೇನೂ ಸಂಬಂಧ ಇಲ್ಲ, ಇದು ನಮ್ಮದು ಅದಂಥೇಳಿ ಒಂದು ದಿವಸ ರಾತ್ರಿ ಅವ್ರ ಜೀಪ್ನಲ್ಲಿ ಕೂಡಿಸಿ ದಿಲ್ಲಿ ಒಳಗೆ ಒಂದು ಕಡೆ ತಂದು ಒಂದು ಹಳೆಯದು ಯಾವುದೋ ಮನೆಯಲ್ಲಿ ಟೀನ್ ಶೆಡ್ ಎರಡು ರೂಮ್ ಇರ್ತಕ್ಕಂಥಲ್ಲಿ ತಂದು ಬಿಟ್ಬಿಟ್ರು. ಅಲ್ಲೇ ಒಬ್ಬ ರೊಕ್ಕ ಇಲ್ಲ ಆ ಎರಡು ರೂಮ್ದಲ್ಲಿ. ಇದು ಗುಲ್ಜಾರಿಲಾಲ್ ನಂದನ್ ವಿಷಯ. ನೀವು ನೆಟ್ನಲ್ಲಿ ಹೊಡೆದ್ರು ನೋಡ್ರಿ, ಎಲ್ಲ ಬರ್ತದೆ ಇಂಟರ್ನೆಟ್ನಲ್ಲಿ ಹೊಡೆದ್ರು. ಆ ದಿಲ್ಲಿಯಲ್ಲಿ ಇರ್ತಿದ್ರು. ಸ್ವಲ್ಪ ದಿವಸ ಮೇಲೆ ಆರೋಗ್ಯ ಸರಿಗಿಲ್ಲದೆ ಹೆಂಡತಿ ತೀರ್ಕೊಂಡ್ಬಿಟ್ಲು. ದಹನ ಮಾಡಲಿಕ್ಕೆ ರೊಕ್ಕ ಇಲ್ಲ. ನೋಡ್ರಿ, ಒಬ್ಬ ದೇಶದ ಎರಡು ಸಲ ಪ್ರಧಾನಮಂತ್ರಿ ಮಾ ಆದವರ ಹೆಂಡತಿ ತೀರ್ಕೊಂಡ್ರೆ ದಹನಕ್ಕೆ ರೊಕ್ಕ ಇಲ್ಲಕ್ಕೆ ಮಂಗಳಸೂತ್ರವನ್ನು ತೆಗೆದು ಅದನ್ನು ಮಾರಾಟ ಮಾಡಿ ಅವರು ದಹನ ಮಾಡಿದರು. ಅದಾದ ನಂತರ ಇವರು ಒಬ್ಬರೇ ಉಳಿದು ಬಿಟ್ಟರು. ಸುಮ್ಮನೆ ಕೂತಿರ್ತಿದ್ರು, ಏನೂ ಇಲ್ಲ. ಮನೆ ಮಾಲೀಕ ಕೇಳಿದ್ರೆ ನೀವು ಐದಾರು ತಿಂಗಳಿಂದ ಕಿರಾಯಿ ಕೊಟ್ಟಿಲ್ಲ, ಸಾಕು, ಇನ್ನು ಹೊರಗೆ ಹೋಗಿಬಿಡ್ರಿ ಅಂತ ಸಾಮಾನುಗಳನ್ನು ಕಿತ್ತಿ ರೋಡಿಗೆ ಹಾಕಿಬಿಟ್ಟ. ಎಲ್ಲ ಸಾಮ ಇದ್ವಿ ಅವ್ರ ಬಳಿ ಒಂದು ಎರಡು ಬೋಗಣಿ, ಒಂದು ಸ್ಟವ್, ಸಣ್ಣ ಪುಟ್ಟ ಒಂದು ಜಮ್ಕಾನಿ, ಒಂದು ತಲೆಂಬಿಗಿತ್ತು, ಎಲ್ಲ ತೆಗೆದು ಹೊರಗೆ ಹೋಗೋದು ಬಿಟ್ಟ, ಹೋಗ್ಬಿಡ್ರಿ ಅಂತಂದು ಕೀಲಿ ಹಾಕಿಬಿಟ್ಟ. ರಸ್ತೆ ಮೇಲೆ ಕೂತಿದ್ದಾರೆ. ನಮ್ಮ ದೇಶದ ಎರಡು ಸಲ ಪ್ರಧಾನಮಂತ್ರಿ ಆದವರು ರೋಡಿನ ಮೇಲೆ ಕೂತಿದ್ದಾರೆ. ಬಗಲಾಗ ಒಬ್ಬ ಪ್ರೆಸ್ ರಿಪೋರ್ಟರ್ ಇದ್ದ. ಆತ ಬಂದು ನೋಡಿದ, ಏನಾಯ್ತು ಅಂತ ಕೇಳಿದ್ರೆ ಕಿರಾಯಿ ಕೊಟ್ಟಿಲ್ಲ ಐದಾರು ತಿಂಗಳಿಂತ ಅಂತ ಹೇಳಿದೆ. ಕೊಡ್ತಾರ್ರಿ, ಒಂದು ತಿಂಗಳು ಟೈಮ್ ಕೊಡ್ರಿ, ಹಂಗೆ ಈ ಮುದುಕನ ಈ ವಯಸ್ಸನ್ನು ನೋಡ್ಬೇಕಲ್ಲ, ಹಿಂಗೆ ಹೊರಗೆ ಹಾಕಿದ್ರೆ ಹೆಂಗೆ, ಯಾರು ಈ ಮುದುಕ ಏನು ಕತೆ ಅಂದ್ರೆ ಯಾರು ನಮ್ಗೆ ಗುರ್ತಿಲ್ಲ, ತಂದಿಲ್ಲಿ ಬಿಟ್ಟಾರ, ಐದಾರು ತಿಂಗಳು ಹೆಂಡತಿ ಸತ್ರು, ಈಗ ಇವರು ಸಹಿತ ಕಿರಾಯಿ ಕೊಡವಲ್ಲ.
ಸರಿ ನಾನು ಕೊಡ್ತೀನಿ ಅಂತೇಳಿ ತಾನು ಕಿರಾಯ ಕೊಟ್ಟು ಅವ್ರನ್ನ ಒಳಗಿಡಿಸಿ ಸಾಮಾನು ಇಡಿಸಿದಾಗ ಆ ಫೈಲ್ ನೋಡ್ತಾ ಇದ್ದರೆ ಆ ಫೈಲ್ನಲ್ಲಿ ಒಂದು ಫೋಟೋ ಸಿಕ್ತು. ಇವರು ನೆಹರು ಇವರಿಗೆ ಪತ್ರ ಬರೆದಿದ್ದು, ಇಂದಿರಾ ಗಾಂಧಿ ಇವರಿಗೆ ಪತ್ರ ಬರೆದಿದ್ದು, ಇವರು ಪ್ರಮಾಣ ಸ್ವೀಕಾರ ಮಾಡೋಕಲ್ಗ ಆ್ಯಸ್ ಎ ಪ್ರಧಾನಮಂತ್ರಿ ಅಂತ ಫೋಟೋಸು. ಆಶ್ಚರ್ಯ, ಇವ್ರ ಮುಖಾಭೇದ. ಇವರು ಗುಲ್ಜಾರಿಲಾಲ್ ನಂದ ಪಾಸ್ಬುಕ್ ನೋಡಿದರು, ಐದುನೂರು ರೂಪಾಯಿ ಅವು ಪಾಸ್ಬುಕ್ನಲ್ಲಿ, ಬ್ಯಾಂಕ್ ಪಾಸ್ಬುಕ್, ಅವ್ರ ಹೆಸರು ಗುಲ್ಜಾರಿಲಾಲ್ ನಂದ ಅಂತ ಬರೆದಿತ್ತು ಅದರಲ್ಲಿ. ನೋಡಿ ಆಶ್ಚರ್ಯ ಆಯಿತು. ಅವ್ರಿಗೆ ಕೇಳಿದ್ರು, ಕಾಲಿಗೆ ಬಿದ್ದು ಹೇಳ್ತೀನಿ, ನೀವೇನಾ ಗುಲ್ಜಾರ? ಹೌದಂತ ಹೇಳಿದ್ರು ಅವರು. ಅವಾಗ ಇಮಿಡಿಯೇಟ್ ಹೋಮ್ ಮಿನಿಸ್ಟ್ರಿಗೆ ಹೋಗಿ ಹೇಳಿದ್ರು, ಗುಲ್ಜಾರಿಲಾಲ್ ನಂದ ಎಲ್ಲಿದ್ದಾರೆ ಅಂತ ಕೇಳಿದ್ರು. ನಮಗೆ ಗುರ್ತಿಲ್ಲ, ಮಕ್ಕಳ ಬಳಿ ಎಲ್ಲೋ ಇರ್ಬೋದು, ಈಗ ಸತ್ತೋಗಿರ್ಬೋದು, ಭಾಳ ದಿವಸ ಆಯಿತು. ಪಿ ವಿ ನರಸಿಂಹರಾವ್ ಆವಾಗಿದ್ದಾಗ ಅವ್ರಿಗೆ ಒಂದು ರಾಷ್ಟ್ರಪತಿ ಅವಾರ್ಡ್ ಸಿಕ್ಕಿತ್ತು, ಆದ್ರೆ ನಮ್ಮ ಪೆನ್ಷನು ತಗೋತಾ ಇಲ್ಲ, ಅವರು ಸಂಪರ್ಕನೇ ಇಲ್ಲ ನಮಗೆ, ಭಾಳ ದಿವಸ ಆಗಿರ್ಬೇಕು ಸತ್ತೋಗಿ. ಇಲ್ಲ ಇಲ್ಲ ಇದ್ದಾರೆ ಬರ್ರಿ ಅಂತ ಹೇಳಿದ್ರು. ಈ ಪೇಪರ್ನಲ್ಲಿ ಬಂದ್ಬಿಡ್ತು ಮರುದಿವ್ಸ ಸುದ್ದಿ, ಗುಲ್ಜಾರಿಲಾಲ್ ನಂದನ ರೋಡಿಗೆ ಹಾಕ್ಯಾನಪ್ಪ ಅಂತಂದ್ರೆ ಬ ನಮ್ಮ ದೇಶದ ಎರಡು ಸಲ ಪ್ರಧಾನಮಂತ್ರಿನ ಈ ರೀತಿ ಆಗಿದೆ ಅಂತೇಳಿ. ಎಲ್ಲ ಮಿನಿಸ್ಟ್ರಿ ಓಡಿ ಬಂತು, ಇದಾಯಿತು ತಪ್ಪಾಯ್ತು ಅಂತ ಹೇಳಿದ್ರು, ಕ್ಷಮಾ ಕೇಳಿದ್ರು. ಹಿಂದಾಡಿಗೆ ಅವ್ರಿಗೆ ಪೆನ್ಷನ್ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಏನೇನೋ ಮಾಡಿದ್ರು. ಅವ್ರದ್ದು ನಾಲ್ಕಾರು ವರ್ಷದ ಮೇಲೆ minimum hundred and one year hundred and two year ಬದುಕಿದ್ರಂತ ಅವರು ಪ್ರಾಣತ್ಯಾಗ ಮಾಡಿದರು. ನೋಡ್ರಿ, ಎಂಥ ಪ್ರಾಮಾಣಿಕ ವ್ಯಕ್ತಿಗಳು, ಎಂಥ ನೈತಿಕ ವ್ಯಕ್ತಿಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಾಷ್ಕಂದಕ್ಕೆ ಹೋದರು. ಮರುದಿವ್ಸ ತಾಷ್ಕಂದಲ್ಲಿ ಮೀಟಿಂಗ್ ಆಗಬೇಕು, ಸೋವಿಯತ್ ರಷ್ಯಾಕ್ಕೆ ಹೋಗ್ತಾ ಇದ್ರು. ಕೋಟ್ ಹರಿದೋಗಿತ್ತು ಸ್ವಲ್ಪ. ಆಕೆ ಹೆಂಡತಿ ಹೇಳಿದ್ಲು, ಹೊಸ ಕೋಟ್ ತೊಗೊಳ್ರಿ, ಬೇಡ ಬೇಡ ನಡೀತದೆ, ಏನು ಮಾಡ್ಲಿಕ್ಕೆ ಅಂತ ಹೇಳಿ ಒಳಗೆ ಬಾಜು ಇದು ಮಾಡಿ ಹೆಂಡತಿ ಟಾಕಿ ಹಾಕಿ ಕೊಟ್ಟಿದ್ಲು ಆ ತಾಷ್ಕಂತ್ ಹೋದಾಗ. ಒಂದು ದಿವಸ ಊಟ ಮಾಡ್ಲಿಕ್ಕತ್ತಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಾತ್ರಿ. ಮಕ್ಕಳಿಬ್ಬರು, ಅನಿಲ್ ಶಾಸ್ತ್ರಿ, ಸುನಿಲ್ ಶಾಸ್ತ್ರಿ. ಅವ್ರು ಹೇಳಿದ್ರು, ಅಪ್ಪ ನಮಗೆ ದಿನ ಶಾಲೆಗೆ ಟಾಂಗದಾಗ ಕಳಿಸ್ತಿದ್ದೀನಿ ನೀನು, ನಮಗೆ ಆಗೋದಿಲ್ಲ, ಕಾರ್ ಬೇಕು. ನಮ್ಗೆಲ್ಲರೂ ಕೇಳ್ತಾರೆ, ನಿಮ್ಮಪ್ಪ ಪ್ರಧಾನಮಂತ್ರಿ ನೀನು ಟಾಂಗದಾಗ ಬರ್ತೀರಿ ಅಂತ ಕೇಳ್ತಾರೆ. ಅವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು, ನಾನು ಗಂಗಾ ನದಿ ಈಸ್ಕೋತ ಬರ್ತಿದ್ದೆ, ನನ್ನಲ್ಲಿ ರೊಕ್ಕ ಇರ್ತಿದ್ದಿಲ್ಲ, ಬುಟ್ಟಿ ಒಳಗೆ ಕೂತ್ ಬರ್ತಿದ್ದೆ, ಎಷ್ಟೋ ಕಷ್ಟಪಟ್ಟಿನಪ್ಪ ನಾನು, ಅಭ್ಯಾಸ ಮಾಡ್ಬೇಕಾದ್ರೆ ಹಿಂಗೆ ಕಷ್ಟಪಡಬೇಕು. ಅವಾಗ ಮಕ್ಕಳು ಸುನೀಲ್ ಶಾಸ್ತ್ರಿ ಹೇಳಿದ ಮಾತು, ಆತ ಹೇಳ್ತಾನ, ಅಪ್ಪ ನೀನೊಬ್ಬ ಮಾಸ್ತರ್ ಮಗ ಇದ್ದಿ, ನಾವು ಪ್ರಧಾನಮಂತ್ರಿ ಮಕ್ಕಳಿದ್ದೀವಿ, ನಮ್ಗೆ ಹೆಂಗಿರೋದಿಲ್ಲ ಅಂದಾಗ ಪಂಜಾಬ್ ನ್ಯಾಷನಲ್ ಬ್ಯಾಂಕಿಗೆ ಅಪ್ಲೈ ಮಾಡಿ ಎಪ್ಪತ್ತು ಸಾವಿರ ರೂಪಾಯಿ ಅವ್ರು ಎಷ್ಟೋ ಕೊಟ್ಟು, ಎಷ್ಟೋ ಇದಿತ್ತು, ಒಂದು ಫ್ಯಾಟ್ ಕಾರ್ ಖರೀದಿ ಮಾಡಿದರು ಶಾಸ್ತ್ರೀಜಿ. ಆ ಕಾರ್ನಾಗ ಮಕ್ಕಳು ದಿನ ಹೋಗ್ತಿದ್ರು. ಶಾಸ್ತ್ರೀಜಿ ತೀರ್ಕೊಂಡ ನಂತರ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆದ್ಲು. ಆಕೆ ಹೇಳಿದ್ರು, ಅದು ಸಾಲ ಎಷ್ಟದ ನಾವು ಗೌರ್ಮೆಂಟ್ ಮಾಫ್ ಮಾಡ್ತೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಏನಂತ ಹೇಳಿದ್ಲು, ಬೇಡ ಬೇಡ, ನಾನು ಕಟ್ತೀನಿ, ನಾನು ಪೆನ್ಷನ್ಲಿಂದ ಕಟ್ತೀನಿ, ನೀವು ಮಾಫ್ ಮಾಡೋದು ಬೇಡ ಅಂಥೇಳಿ ಶಾಸ್ತ್ರಿ ಹೆಂಡತಿ ಆ ಪೆನ್ಷನ್ಲಿಂದ ಕಟ್ಟಿದ್ಲು. ಎಂಥ ಮಹಾನುಭಾವರು, ನಮ್ಮ ದೇಶದ ಸಲುವಾಗಿ ಕೆಲಸ ಮಾಡಿದಂಥವ್ರು, ಪ್ರಾಣತ್ಯಾಗ ಮಾಡಿದಂಥವ್ರು ಅನೇಕ ಜನರಿದ್ದಾರೆ. ಇವತ್ತು ಅವ್ರ ಆತ್ಮ ಕ್ಷೋಭಿಸ್ತದ. ಇಂಥ ಎಲ್ಲ ಚಾಂಡಾಲರು ಅವರು ರಾಜಕಾರಣಿಗಳಾಗಿದ್ದಾರೆ, ಕೋಟಿಗಟ್ಟಲೆ ರೊಕ್ಕ ಗಳಿಸಿದ್ದಾರೆ. ವಿಶೇಷವಾಗಿ ಆ ರಾಜಕೀಯದಲ್ಲಿ ಒಮ್ಮೆ ಬೆಳೆದು ಬಿಟ್ರಪ್ಪ ಅಂದ್ರೆ ಅವ್ರಿಗೆ ಸಾಮಾನ್ಯ ಕಾರ್ಯಕರ್ತರದ್ದು ಸಹಿತ ಜ್ಞಾಪಕ ಇರೋದಿಲ್ಲ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ತೊಗೊಂಬೋದಿಲ್ಲ. ಹಳ್ಳಿಲಿಂದ ನೀವು ಬೆಂಗಳೂರಿಗೋ, ಹಳ್ಳಿಲಿಂದ ಹೈದರಾಬಾದ್ಗೂ ಹೋಗಿ ಆಫೀಸ್ಗೆ ಹೋಗಿ ಅವ್ರಿಗೊಂದು ಮೆಮೊರಂಡಮ್ ಕೊಟ್ಟರೆ ಅಲ್ಲಿ ಇಟ್ಟು ಬಿಡ್ತಾರೆ. ಎರಡನೇ ಸಲ ಕೇಳಿದ್ರೆ ಸಿಟ್ಟಿಗೆ ಇರ್ತಾರೆ, ಹೇಳಿದೆಲ್ಲ ಒಂದು ಸಲ ಆಯ್ತು ನಡಿ.
ಅಂತಾರೆ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಮಾಡೋದಿಲ್ಲ. ಕಾರ್ಗಳಿಗೆ ಕೂತು ಓಡೋದೆ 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 ಓಡ್ತಿರ್ತಾರೆ. ಎಲ್ಲ ಪಾರ್ಟಿ, ಬಿ ಜೆ ಪಿ ಕೂಡ, ನಾನೇನು ಬಿ ಜೆ ಪಿಗೆ ಇದಕ್ಕೆ ಇದು ಬೇರೆಯವರು ಇದ್ದಾರೆ, ಬಿ ಜೆ ಪಿ ಅವ್ರು ಭಾಳ ಹಾಲ್ನಾಗ ತೊಳೆದವ್ರು ಅಂತಲ್ಲ, ಅವ್ರಿಗಿಂತ ಇವರೇ ಹೆಚ್ಚಿದ್ದಾರೆ ನೋಡಿರೋ ಒಮ್ಮೆ. ನನಗೆ ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ. ಆ ರೀತಿ ಕಲ್ಚರ್ ಎಲ್ಲ ಕಡೆ ಬೆಳೆದದ್ದು. ಪ್ರಮೋದ್ ಮಹಾಜನ್ ಇದ್ದಾಗ ಈ ಕಲ್ಚರ್ ಪ್ರಾರಂಭ ಆಯಿತು, ಎ ಸಿ ಕಲ್ಚರ್. ಅದಕ್ಕಿಂತ ಮೊದಲು ವಾಜಪೇಯಿ ಅವರು ಕಂಟ್ರೋಲಿಂಗ್ದಾಗ ಇದ್ದಾಗ ಎ ಸಿ ಕಲ್ಚರ್ಗಳು ಇದ್ದಿದ್ದಿಲ್ಲ. ಸಾಧಾರಣವಾಗಿ ಎಲ್ಲರೂ ಇದು ಮಾಡ್ತಿದ್ರು. ವಾಜಪೇಯಿ ಅವರು ಟಾಂಗ ಒಳಗೆ ಕೂತು ಮೈಕ್ ಹಿಡ್ಕೊಂಡೇನಪ್ಪ ಅಂತಂದ್ರೆ ಬಾಂಬೆ ಒಳಗೆ ಎಷ್ಟೋ ದಿವಸ ಬ ಇದು ಮಾಡಿದ್ದ ಅನುಭವಗಳವ. ಒಮ್ಮೆ ಹೇಳ್ತಾರ, ವಾಜಪೇಯಿ ಅವ್ರದ್ದು ಚಪ್ಪಲಿ ಹರಿದೋಗಿತ್ತು, ನಾನಾಜಿ ದೇಶ್ಮುಖ್ ಇದ್ರಂತ. ಅವ್ರು ಕೇಳಿದ್ರು, ವಾಜಪೇಯಿ ಜಿ ನಿಮ್ಮ ಚಪ್ಪಲಿ ಹರಿದದ, ಇಪ್ಪತ್ತು ರೂಪಾಯಿ ತಗೋರಿ, ಚಪ್ಪಲಿ ತಗೋರಿ. ಮೂರು ದಿವ್ಸ ಮೇಲೆ ಬಂದ್ರೆ ಅದೇ ಚಪ್ಪಲಿ ಯಾಕೆ ತೊಗೊಂಡಿಲ್ಲ ಅಂದ್ರೆ, ನಾ ಊಟ ಮಾಡಿದ್ದಿಲ್ಲ ಮೂರ್ನಾಲ್ಕು ದಿವಸದಿಂದ, ನೀವು ಕೊಟ್ಟು ಇಪ್ಪತ್ತು ರೂಪಾಯಿ ಅಂತ ಹೊಟ್ಟೆ ತುಂಬ ಊಟ ಮಾಡಿದೆ ಅಂತೇಳಿ. ಎಂತಹ ಮಹಾನುಭಾವರು ಕೆಲಸ ಮಾಡ್ತಿದ್ರು. ಅವರು ಕಾಶಿಗೆ ಹೋದಾಗ ದರ್ಶನಕ್ಕೆ ಹೋಗೋದಾಗಲಿಲ್ಲ, ಪ್ರೋಟೋಕಾಲ್ ಪ್ರಕಾರ ನಿಮಗೆ ಪ್ರಧಾನಮಂತ್ರಿ ಇದ್ದೀರಿ, ಅಲ್ಲಿ ಹೋಗೋದು ಸಾಧ್ಯ ಇಲ್ಲ ಅಂತ ಹೇಳಿದರು. ಆವಾಗ ಒಂದು ಕವಿತಾ ಬರೀತಾರೆ ವಾಜಪೇಯಿ, ಹೇ ಭಗವಾನ್ ಮುझे इतनी ऊंचाई मत दे, मुझे इतनी ऊंचाई मत दे कि मैं अपनों को गले ना लगा सकूं. ನಮ್ಮವ್ರಿಗೆ ನಾನು ಎಲ್ಲಂಗ ದೊಡ್ಡಸ್ತನಕ್ಕೆ ಬೇಡಪ್ಪ ಅಂತೇಳಿ ಅದರಲ್ಲಿಂದ ಹೊರಗೆ ಬರಬೇಕು. ಎಲ್ಲರೂ ದೇಶದ ಸಲುವಾಗಿ ಕೆಲಸ ಮಾಡಬೇಕು. ಭಾರತ್ ಮಾತಾಗೆ ಜೈ. ಎಲ್ಲರಿಗೂ ನಮಸ್ಕಾರ.